ನೋಡಿ, ಕಾಂಗ್ರೆಸ್ ರಿಯಲ್ಲಿ ಕಾಂಗ್ರೆಸ್ಗರು ಯಾರು ಎರಡು ಗುಂಪಾಗಿಲ್ಲ.
ಅಲ್ಲ, ಈಗ ನಾರಾಯಣ ಸ್ವಾಮಿ ಅವ್ರು ತಾನೇ ವಿರೋಧ ಮಾಡಿದ್ದಾರೆ.
ಯಾರು ನಾಡ್ಸೋಬರು?
ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವ್ರು ತಾನೇ ಸೆಷನ್ ಅಲ್ಲಿ ಮಾತಾಡಿದ್ರಲ್ಲ ಸರ್, ನಿಮ್ಮ ಮೇಲೆ ನಿಮ್ಮ ಮೇಲೆ ಸೆಷನ್ ಅಲ್ಲಿ ಮಾತಾಡಿದ್ರಲ್ಲ ಸರ್.
ನಾಡ್ಸೋಬರು ಅದಕ್ಕೆ ವಿರುದ್ಧವಾಗಿಲ್ಲಲ್ಲ. ಆ ಅಲ್ಲ, ನನ್ನ ಮೇಲೆ ಮಾತಾಡಿದ್ದಲ್ಲ ನೋಡಿ, ಹಂಗೆಲ್ಲ ಹೇಳಕ್ ಹೋಗ್ಬೇಡಿ.
ಹೆಸರು ಹೇಳಲಿಲ್ಲ ಬಿಡಿ. ಅಲ್ಲ, ಹೆಸರು ಹೇಳಿಲ್ಲ ಅಷ್ಟೇ.
ಆ
ನೀವು ಒಂದ್ಕಡೆ ಒಂದು ಟೈಮಲ್ಲಿ ಕೋಮುಲ್ ಅಂತ ಇತ್ತು ಕೋಲಾರ.
ಅಲ್ಲ, ನಾನು ಇಳಿದ್ಬಿಟ್ಟಿದ್ದೀನಪ್ಪ, ನಾನಿಲ್ಲ. ಅವ್ರು ಕೇಳಿರೋ ಒಂದು ಇದಕ್ಕೆ ನನ್ನನ್ನು ವೈಯಕ್ತಿಕ ನನ್ನ ಹೆಸರು ಪ್ರಸ್ತಾಪ ಮಾಡಿಲ್ಲ ಅವರು. ಅವರ ಡೌಟ್ಸ್ ಏನಿತ್ತು ಅದ್ರ ಬಗ್ಗೆ ಕೇಳಿದ್ದಾರೆ, ತಪ್ಪೇನಿದೆ? ಅವರು ಒಬ್ಬ ಶಾಸಕರಿದ್ದಾರೆ, ಏನಾದರೂ ಒಂದು ಅನುಮಾನ ಇದ್ರೆ ಕೇಳೋದೇ ತಪ್ಪು ಅಂದ್ಬಿಟ್ರೆ ಅದು ಸರಿ ಇಲ್ಲ.
ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನನ್ನ ದಾಖಲೆ ಬಿಡುಗಡೆ ಮಾಡೋ ವಿಷಯಕ್ಕೆ ಬಂದಾಗ ನನ್ನ ಮನೆ ನಂಜೇಗೌಡರ ಮನೆಗೆ ನಾನು ಸೋಲಾರ್ ಪ್ಲಾಂಟ್ ಮಾಡ್ಕೊಂಡಿಲ್ಲ. ನಂಜೇಗೌಡರು ಆಸ್ತಿನಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿನ ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿಲ್ಲ. ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥದ್ದು ಈ ಶಾಸಕರ ಸಹಕಾರದಿಂದ, ಎಸ್ ಎನ್ ನಾರಾಯಣಸ್ವಾಮಿ ಎಲ್ಲ ಶಾಸಕರ ಸಹಕಾರದಿಂದ ಅಲ್ಲಿ ಟ್ವೆಲ್ ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟನ್ನು ಪ್ರಾರಂಭ ಮಾಡಿದ್ದು ನಿನ್ನಿಂದ ಮೊನ್ನೆ ಎಲ್ಲ ಒಂದು ವರ್ಷ ಮೇಲೆ ಆಯಿತು. ಅವತ್ತೆಲ್ಲರ ಸಹಕಾರದಿಂದ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಅಂತ ಕರೆಂಟ್ ಬಿಲ್ ಉಳಿತಾಯ ಮಾಡೋದಕ್ಕೆ, ಹಾಲು ಉತ್ಪಾದಕರಿಗೆ ಅನುಕೂಲ ಅನುಕೂಲ ಮಾಡೋದಕ್ಕೆ
ಒಂದು ವರ್ಷನೂ ಅಲ್ಲ, ಒಂದು ವರ್ಷನೂ ಅಲ್ಲ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅಡಿಗಲ್ ಹಾಕಿದ್ದು. ಏನ್ ರಾತ್ರೋರಾತ್ರಿ
ಅವರೆಲ್ಲರ ಸಹಕಾರದಿಂದ.
ಅಲ್ಲ ಸರ್, ಈಗ ಯಾಕೆ ಸರ್ ಏರುಪೇರು ಆಗ್ಬಿಟ್ಟಿದೆ?
ರಾತ್ರೋರಾತ್ರಿ ಮಾಡಿದ್ರಲ್ಲ.
ಯಾಕೆ ಸರ್
ಯಾಕೆ ಸರ್?
ಆ ಏನಿಲ್ಲಪ್ಪ, ಆ ಥರ ಏನಿಲ್ಲ.
ಈಗ ಯಾಕೆ ಸರ್ ಏರುಪೇರು ಆಗ್ಬಿಟ್ಟಿದೆ?
ಅವ್ರಿಗೇನೋ ಡೌಟು ಅನುಮಾನ ಇದ್ದದ್ದಂದ್ರೆ ಕೇಳೋರು ಅಷ್ಟೇ, ಅದು ಕ್ಲಿಯರೆನ್ಸ್ ತಗಲ್ಲ. ನಾನೇನು ನನ್ನ ಮನೆಗೆ ಆಸ್ತಿ ಮಾಡ್ಕೊಂಡಿಲ್ಲ. ನಾನು ಆ ಎಲ್ಲ ಮುಖಂಡರು ನಾನು ಕೊಟ್ಟಂಥ ಅವಕಾಶದಲ್ಲಿ ಶಾಶ್ವತ ಉಳ್ಕೊಂಡಂಥ ಸೋಲಾರ್ ಪ್ಲಾಂಟು ಮತ್ತು M E K golden dairy ಮತ್ತು ಐಸ್ ಕ್ರೀಮ್ ಪ್ಲಾಂಟನ್ನು ತಂದಿದ್ದೀವಿ ನಾವು. ಮತ್ತೆ ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಾಸ್ಟೆಲ್ ಫಸ್ಟ್ ನಮ್ಮ ಕೋಲಾರ ಯೂನಿಯನ್ ಮಾಡಿದ್ವಿ,
ಪ್ರತ್ಯೇಕವಾಗಿ ಎರಡೂ ಜಿಲ್ಲೆಗೆ,
ಸರ್,
ಎರಡು ಜಿಲ್ಲೆಗೆ.
ಇಡೀ ರಾಜ್ಯಕ್ಕೆ ಒಂದೇ ಇತ್ತು. ಈಗ ಕೋಲಾರ ಜಿಲ್ಲೆ.
ಕಾಂಗ್ರೆಸ್ನವರು ಸರ್.